Hi friends, good morning. ಕಾಡೆ ಏಳರ ಅಂಡ್ ಹಣ ಆಜರ ಎಲ್ಲ ಕೊಂಡು ಬರ್ಸ ಕೂಡ ರಡ್ಡು ಮೂಜಿ ದಿನಟ್ ದೊಂಬುಕಾಯಿ ಅಂದಿತ್ತಂಡ ಇತ್ತ ಕೂಡ ಬರ್ಸ. ಇತ್ತದ ವೆದರ್ ಎಂಚಿನಂದೆ ಪನರಾಪುಜಿ, ವರ ಬರ್ಸ ವರ ದೊಂಬು. ದೇವಸ್ಥಾನ ಮೈಕದೀತೇರು ಭಜನೆ ಒಂದುಂಡು. ಕಾಂಡೆ ಕೇನರೆ ಶೋಕ ಕಾಂಡೆ ದಾಲ ಸೈಲೆಂಟ್ ಇಪ್ಪುನದೆ ಅಪಗ ಒಂಜಿ ದೂರ ಭಜನೆ ಕೆನ್ನಗ ಖುಷಿ ಆಪುಂಡು. ವೆದರ್ ತುಲೆ ಆಜರ ಎಲ್ಲ ಕೊಂಡು. ಅವು ದೇವಸ್ಥಾನ ಬಾರಿ ಶೋಕು, ಸುದೆತ್ತ ಬರೀ ತಿಪ್ಪುನಂಚಿನ ದೇವಸ್ಥಾನ. ಯಾನ ಪಾಡ್ದೇವೆನ ಅಲ್ಪ ದೇವಸ್ಥಾನ ಪೋತಿನ ವ್ಲಾಗ್ ಪಾಡ್ದೆ. ಗಂಟೆ ಎನ್ಮ ಒಂದು ಬತ್ತಂಡು ಅಂಡ ಇಡೀ ಕತ್ತಲೆ ಉಂಡು ತುಲೆ, ವಾತಾವರಣ ಅಂಚ ಉಂಡು. ವರ್ಷ ಪಿದಾಡೊಂದುಲ್ಲೆ ವರ್ಷ ದೋಸೆ ತಿನ್ಪನ ಉಡ್ಚ ಅಂಚ ನಮಕ್ ಒನಸ್ ಪಾಡ್ದು ಕೊರ್ಪೆ. ಇನ್ನೊಂಜಿ ಪಂದು ತುಲೆ ನೇಂದ್ರ ಸ್ನ್ಯಾಕ್ಸ್ ಬಂದು ಕೊಡ ಕನಪಾದಿನಿ. ತೂನಗ ಪಂದದಿಲಕ ತೋಜುನು ಆಂಡ ಚೋಲಿ ದೆಪ್ಪರೆ ಬರ್ಪುಜಿ. ಕೋಡೆ ಕನಪದಿನಿ ನಾನು ಸ್ನ್ಯಾಕ್ಸ್ ಪಂದ್ ಆಂಡ ತುಲೆ ಒಂದು ಪರ್ಂದದಲಕ ತೋಜುನತೆ ಪರ್ಂದದಿಲಕ ಆಂಡ ಪರ್ಂದದ ದಿನತ್ತೆ ಚೋಲಿಯೇ ದೆಪ್ಪರೆ ಬರ್ಪುಜಿ. ಒಂಜಿ ತಿಂದೆ ಕೋಡೆ ಯಾನ್ ಚೀಪೆ ಉಂಡು ಆಂಡ ಪರ್ಂದ ದಿನ ಅತ್ ಐತಾತಿಗೆ ಪರ್ಂದ ದಿನ ದಾದಂದೆ ಗೊತ್ತಾಪುಜಿ. ಇತ್ತೆ ಓ ತಿನ್ಯಾರ್ಲ ಪೋಡಿಗೆ ಆಪುಂಡು. ನೆಟ್ಟೆ ಒಂಜಿ ತುಲೆಗಿಂದೆ ನೆಟ್ಟೆ ಒಂಜಿ ಇಂಚ ಎನ್ನ ಮಗೆ ಪನೊಂದುಲ್ಲ ಅಲ್ಲ ಅಮ್ಮ ಇಂಜೆಕ್ಷನ್ ಕೊಡ್ತೀನಿ ಪಂದ್ ಅತ ವರ್ಷ ಅವೆನ್ ತೂನ ಪೋಡಿಗೆಲ್ಲ ಅವೇನ್ ಫ್ರೂಟ್ಸ್ ತಿನ್ನರ್ಲ ಪೋಡಿಗೆ, ಬೇಕರಿ ಐಟಮ್ ತಿನ್ನರ್ಲ ಪೋಡಿಗೆ. ಅವೆನ್ ತಿಂಜಿಂಡ ಜೋಕುಲು ಬದುಕುನೆಂಚ ಆತ ವರ್ಷ ಕೋಡೆ ಡೈಲಾಗ್ ಇತ್ತು ವರ್ಷನತ. ಆ ಆ ಯೂನಿಫಾರ್ಮ್ ಪಾಡ್ಲೆ ಪೋಲೆ ಗಂಟೆ ಎನ್ಮ ಒಂದು ಬತ್ತನ್ ಉಪ್ಪ ವರ್ಷ ಒಪ್ಪಾಡು. ಕಾಂಡದ ಬೇಲೆ ಅದ್ಕುಲು ಒಂದಿನ ಮೀನು ಕಾಪುನು ಮಧ್ಯಾಹ್ನ ಮೀನು ಮನ್ಪುಗ ಪಂದ್ ಕಾಂಡೆಯವ್ರು ಮೀನು ಕನ್ಪೆರೆ ತ್ಯಾರೆಡ ಬಂಗುಡೆ ಬೂತಾಯಿ ಕೊಡ್ಡೈ ಬೊಕ ಸ್ವಾಡಿ ಉಂಡಿಗೆ ತೋಡಿತ್ತ ಓದೆ ತೊನ್ನು ಪಂದ್ ಓ ಫ್ರೆಶ್ ಉಂಡು ಓದೆ ತೊನ್ನು.
ಬರ್ಸ ಬರ್ಪಿಲಕ ಉಂಡು ವೆದರ್ ಒಂಥರ ಬೋರ್ ಆಪುಂಡು. ಜೋಕುಲು ಇಲ್ಲಡ್ ಇಜ್ಜಿಂಡ ಈ ವೆದರ್ಗ್ ಬೋರ್ ಬೋರ್ ಆಪುಂಡು, ಊರು ಊರು ಆಪುಂಡು. ರಾಜ ರಾಣಿಲಕುಲ ಇಜ್ಜೆರ್, ತಿರ್ಗರೆ ಹೊತ್ತೇರ್ ಇಜ್ಜೆರ್. ರಾಕಿ ಬುಲ್ತೊಂದುಲ್ಲೆ. ರಾಕಿ ಲೆಪ್ಪುನ ಬರ್ಪೆತ್ತೆ. ರಾಕಿ ರಾಕಿ ಮೀನ್ದಾರ್ ಬತ್ತೆರ್, ಮಿತ್ತಿಲ್ಲದಾರ್ ದೆತ್ತೊನೊಂದುಲ್ಲೆರ್. ಯಾನ್ಲ ಪೋಪೆ ರೋಡುಗೆ. ರಾಕಿ ತುಲೆ ಮುಲ್ ತುಲ್ಲಾತ. ರಾಕಿ ಮೀನು ಆಯ್ಗ್ ಮೀನ್ ಇಜ್ಜಿನ ಚೂರ್ಲ ನುಪ್ಪೆ ಸೇರುಜ್ಜಿ. ಮಿತ್ತುಲ್ಲೆರ್.
ಏತು ನೂರು ರೂಪಾಯಿ.
ಅರ್ಧ ಆತೆ.
ಹಾಂ.
ಅರ್ಧ ಆತೆ.
ಹಾಂ.
ಕೊಡ್ಡೈ ಮೀನ್ದೆ ತೊಂಡೆ ನೆಟ್ಟ ರಾಜ ರಾಣಿ ಇತ್ತೇರು. ರಾಜಾ ಓ ರಾಜ ರಾಣಿ ಒಲ್ಲಾಲ್. ಕೊಡ್ಡೈ ಅರ್ಧ ಕೆ ಜಿಗೆ ನೂದು, ಕೆ ಜಿಗೆ ಇರ್ನೂದಿಗೆ. ಯಾವ ಅರ್ಧ ಪಂದ ಅರ್ಧದೇ ತೊಂಡೆ. ಆಜಿ ಉಂಡ ಆಜಿ ಮೀನು ತೂಕ ಇಲ್ಲ ಇಡ್ಬೋದು. ರಾಕಿ ಮೀನು ಕಜ್ಜಿ ಪನ್ಪುಗ ಕಜ್ಜಿ ಪನ್ಪುಗವೇ. ಕೊಡ್ಡೈ ಪಂಡ ಒಂದು ಕೆಲವರಿಗೆ ಕೊಡ್ಡೈ ಪಂಡ ಗೊತ್ತಿಪ್ಪುಜಿ. ಒಂದೊಂಚೂರು ಚಪ್ಪೆ ಮೀನು ಫ್ರೈ ಕೆಡ್ಡೆ ಆಪುಂಡು, ಸಾರ್ಲ ಎಡ್ಡೆ ಆಪುಂಡು, ಮಾತ್ರ ಮೀನು ಫ್ರೆಶ್ ಬೋಡು. ಒಂದು ಮೀನು ಫ್ರೆಶ್ ಉಂಡು. ಅಂಚ ನಾಲ್ಕು ಕೊಡ್ಡೈದ ಸಾರು ಮನ್ಪೆ, ರಡ್ಡ್ ಮೀನ್ದ ಫ್ರೈ ಮನ್ಪೆ ಜೋಕ್ಲೆಗ್, ಫ್ರೈ ಜೋಕ್ಲೆಗ್. ಮೀನು ಮಾಮಿ ಕ್ಲೀನ್ ಮಂತ್ ಕೊರಿಯೆರ್. ರಡ್ಡ್ ಮೀನು ತೆತ್ತಿತ್ತನಿಗೆ ಮಲ್ಲ ಮಲ್ಲ ಪೀಸ್ ಆತನ ಮಲ್ಲ ಮೀನು. ಇದನ್ನ ಕೊಡ್ಡೈ ಪಲ ಎಲ್ಲಿ ಎಲ್ಲಿ ಬರ್ಪಿನ ಸೈಜ್ ಇನ್ನು ಮಲ್ಲ ಇತ್ತಂಡು. ಮೀನುಗೆ ಅರೆಪು ಮನ್ಪರೆ ಒಂಜಿ ಪತ್ತು ಮುಂಚಿ ಪಾಡ್ದೆ ಚೂರು ಎಣ್ಣೆಗ್, ಅಂಚನೆ ನಾಳೆ ಸಲ ಬೆಳ್ಳುಳ್ಳಿ ಪಾಡ್ದೆ. ಉಂದು ಫ್ರೈ ಆನಗ ನೆಕ್ಕಿತ ಕೊತ್ತಂಬರಿ ಜೀರಿಗೆ ಪಾಡುವೆ. ಅಂಚನೆ ಬೊಕ್ಕ ಮಂಜಲ್ದ ಪೊಡಿ, ಚೂರು ಪುಳಿ, ಬೊಕ್ಕ ಒಂಜಿ ಅರ್ಧ ನೀರುಳ್ಳಿ, ಬೊಕ್ಕ ತಾರಾಯಿ ಪಾಡ್ದು ಮಸಾಲ ಮಿಕ್ಸಿಡ್ ಕಡೆ ಒಂದು ಬರ್ಪೆ. ಒಂಜಿ ಒಂಜಿ ಟೊಮೆಟೊ, ಒಂಜಿ ನೀರುಳ್ಳಿ, ಒಂಜಿ ಕಾಯಿ ಮುಂಚಿ, ಅಂಚನೆ ಒಂದು ತುಂಡು ಶುಂಠಿ ಮೂರ್ದು ಪಾಡ್ದೆ. ನೆಕ್ಕಿತ್ತೆ ನಮ್ಮ ಕಡೆಯಿನಂಚಿನ ಅರೆಪುನ್ ಪಾಡುನು. ಕೊಡ್ಡೈ ಮೀನು ಪೂರ ಚಪ್ಪೆ, ಕಲ್ಲೂರು ಕೊಡ್ಡೈ ಪೂರ ಚಪ್ಪೆ. ಐಕ್ ನಮ್ಮ ಜಿಂಜ ತೆಲ್ಪು ಮನ್ಪರೆ ಬಲ್ಲೆ ರಸ ಒಂಚೂರು ಗಟ್ಟಿ ದಿಯೋಡು. ಈತೆ ಗಟ್ಟಿ ಪಡಿ ಜಾಸ್ತಿ ನೀರು ಪಾಡುಜಿ.
ಉಪ್ಪುಲ ಪಾಡುವೆ. ಉಪ್ಪು ಪಾಡ್ದು ಕೊದ್ಯರ ದೀಪೆ. ಮೀನ್ದ ಕಜಿಪು ಮನ್ಪರೆ ಈಸಿ ಮಸ್ತ್. ಅರೆಪು ಕೊದ್ದಿಂಡ ಬೊಕ ಮೀನು ಪಾಡ್ದು ಒಂಜಿ ಕೊದ್ದಿ ಕೊದ್ದಿಂಡ ಕಜಿಪು ರೆಡಿ ಆಪುಂಡು. ಮೀನು ಮನ್ಪುನೆ ಟಿಪ್ಪುನು ಕೆಲ್ ಮೀನ್ಲ ಕೆಲವು ಮೀನು ಮಲ್ಪರೆ ಈಸಿ ಇಪ್ಪುಂಡು. ಈ ಬಂಗುಡೆ ಪೂರ ತರುಬೂತಾಯಿ ಪೂರ ಮಸ್ತ್ ಪೊರ್ತು ಟೈಮ್ ದೆತ್ತೊನು. ಬೊಕ ಬೊಳೆಂಜೀರು ಅವುಲ ಮಸ್ತ್ ಪೊರ್ತು ಟೈಮ್ ದೆತ್ತೊನು, ಕೊಲ್ಲತರು ಬೊಳೆಂಜೀರು. ಅಂಚನೆ ಈ ಕೊಡ್ಡೈ ಪೂರ ಪಕ್ಕ ಆಪುಂಡು. ಮುರು ಮೀನ್ಲ ಅಂಚನೆ ಚೋಲಿ ಜಾರವನ ಮೀನು ಅವುಲ ಒಂತೆ ಟೈಮ್ ದೆತ್ತೊಂಡು. ಎಂಕ್ ಪಾತೆರಿಯರ ಗೊತ್ತುಜ್ಜಿ, ಮೂಲ ನಮ್ಮ ಪಾತೆರಿಯರ ಗೊತ್ತುಜ್ಜಿ. ರಾಜೆ ಕೆಲತೊಂದೇ ಉಲ್ಲೆ, ರಾಣಿ ತೆತ್ತಿದಿಯರ ಗೂಡು ಪೋತಲ್. ಇಂಬೆ ಗುರು ಆಪು ವೈಟ್ ಉಂತೊಂದು ಕೆಲೆಪುನು. ರಾಜಾ ಇತ್ತೆ ಒಂಜಿ ಚೂರು ದೊಂಬು ಬತ್ತುಂಡು. ಕೆಲತೊಂದೇ ಪುನವನ ನಾವು ರಾಣಿ ಗೂಡುರ್ದು ಪಿದಾಯಿ ಬನ್ನೆಟ ಕೆಲತೊಂದು ಇಪ್ಪೆ. ಎಟ್ಟು ಎನ್ಮ ಪೀಸ್ ಉಂಡು, ನಾಲ್ ಪೀಸನ್ನು ಫ್ರೈಕ್ ದಿಯೆ. ಅರೆಪು ಕೊದ್ಯೊಂದುಂಡು, ಇತ್ತೆ ಮೀನು ಪಾಡುವೆ. ಕೊಡ್ಡೈ ಮೀನ್ದ ರಸ ರೆಡಿ ಆಂಡ್. ಅಂಚನೆ ಮೂಲು ಫ್ರೈಕ್ ಮಸಾಲೆ ಮಿಕ್ಸ್ ಮಂತದಿತ್ತೆ. ನೆಕ್ ಮುಂಚಿದ ಪೊಡಿ, ಉಪ್ಪುದ ಪೊಡಿ, ಒಂಜಿ ಚಮಚ ಮೈದಾ, ಅಂಚನೆ ಬೇವುರೆ ಈ ಆತ್ ಪಾಡ್ದು ದೀತೆ. ನೆಕ್ ಕಲಡವರೆ ಲಿಂಬೆ ಪುಳಿ ಪಾಡುವೆ. ಒಂದು ಮೀನು ಚಪ್ಪೆ ಐತೆ, ನೆಕ್ ಒಂತೆ ಪುಳಿ ಪೂರ ಜಾಸ್ತಿ ಬೋಡು ಫ್ರೈ ಮಂತ್ನಾಗ ಟೇಸ್ಟ್ ಆಪುಂಡು. ನೆನ್ ಮಿಕ್ಸ್ ಮಂತ ದೀಪುನು, ಬೊಕ್ಕ ಬಯ್ಯಡ್ ಫ್ರೈ ಮನ್ಪುನು. ನೆಕ್ ಬೇತೆ ಅಷ್ಟ ನೀರು ಪಾಡುಜಿ, ಲಿಂಬೆ ಪುಳಿತ ಅರ್ಧ ಲಿಂಬೆ ಪುಳಿ ಪಾಡ್ದೆ. ಈ ನೀರುಡೆ ಮಿಕ್ಸ್ ಮನ್ಪುವೆ.
ಮೀನ್ ಫ್ರೈ ಮಂತ್ನಾಗ ಒಂಜಿ ರಡ್ಡೀರೆ ಬೇವುರೆ ಪಾಡೋಡು. ಫ್ರೈ ಮಂತ್ನಾಗ ಎಡ್ಡೆ ಒಂಜಿ ಪರಿಮಳ ಬರ್ಪುಂಡು ಮೀನ್ದ. ನಾಲೇ ಪೀಸ್ ಜೋಕ್ಲೆಗಂದು ಅಕ್ಲೆಗ್ ಸಾರದ ಮೀನ್ ತಿನ್ಪುಜೆರ್. ಒರೋರ ಮನಸಾಂಡ ವರ್ಷ ತಿನ್ಪೆ, ಒರೋರ ತಿನ್ಪುಜೆ ಎಲ್ಲ. ಸಾರದ ಮೀನ್ ತಿಂದೆರಡ ಎಲ್ಲ ಒಂದು ಟಿಫಿನ್ಗೆ ಆಪುಂಡು. ಟೊಮೆಟೊ ಸಾರು ಮಂತೆಡ ಟಿಫಿನ್ಗೆ ಫ್ರೈ ಕೊರ್ನ ತಿನ್ಪೇರು. ಒಂದು ದಾಲ ಸ್ಮೆಲ್ ಇಪ್ಪುಜತೆ. ಸ್ಮೆಲ್ ಇಜ್ಜಂದಿನ ಮೀನು ಇತ್ತೆ ಕೊನೊಪೇರು, ಇಜ್ಜಿನ ಕೊನೊಂತುಜೆರ್, ಇತ್ತೆ ಕೊನೊಪೇರು. ಸ್ಮೆಲ್ ಇಪ್ಪರೆ ಬಲ್ಲಿ ಬೊಕ್ಕ ಫ್ರೆಶ್ ಇಪ್ಪೊಡು, ಅಂಚಣ್ಣ ಕೊನೊಪೇರು. ರೆಡಿ ಆಂಡ್ ಫ್ರೈಕ್. ಎನ್ನ ಮೀನ್ದ ಕಜಿಪು ರೆಡಿ ಆನಾಗ ನೈಟಿ ಮಾರ್ನಾರ್ ಬತ್ತೇರು. ಯಾಮರಣಿ ಪಂದಿತ್ತೆ ನೆಟ ಬರ್ಪೇರಾರು ದೀಪಾವಳಿಗಂದು ಆರು ಬತ್ತೇರು. ಅಂಚ ಆರು ಸುಮಾರು ಇಲ್ಲಡೆ ಪೂರ ಪೋದು ಬತ್ತೀನಿ. ಅಂಚ ದರಡ ನೈಟಿ ಆತು ಇಜ್ಜ ನಾಲೇ ನೈಟ್ ಇತ್ತೀನಿ. ಐಟ್ ಉಂದು ಒಂಜಿ ಎಂಕ್ ಇಷ್ಟ ಪಂದ್ ದೆತೊಂಡೆ. ಒಂಜಿ ನೈಟಿ ದೆತ್ತೊನ್ನಿ. ಬೋಡಂಡ ಶನಿವಾರ ಪತ್ತಾರು ರೂಪಾಯಿ ಪಂಡೇರು. ಇತ್ತೆ ಒಂದೊಂಜಿ ಇಪ್ಪಡ ಬಂದು ಒಂಜಿ ನೈಟಿ ದೆತ್ತೊಂಡೆ. ತೋಜ್ಪಾವೆ ನಿಕ್ಲೆಗ್. ಇಂಚ ಉಂಡು ನೈಟಿ. ನೆಟ್ ಎಂಬ್ರಾಯ್ಡರಿ ವರ್ಕ್ ಉಂಡು. ಕಾಟನ್. ಮುಲ್ಪ ನಮಕ್ ಕುಡ್ಲದಕ್ಲೆ ವರ್ಷ ಇಡೀಲ ಶೆಕೆ ಆತೆ. ಅಂಚ ಒಟ್ಟಾರೆ ಎಂಕ್ಲೆ ಕಾಟನ್ದ ಡ್ರೆಸ್ ಬೋಡು. ಅವು ನೈಟಿ ಎಂಕ್ಲೆ ಕಂಫರ್ಟೇಬಲ್ ಆಪಿನಿ ಶೆಕೆಕ್. ಮುಲ್ಪ ಜಾಸ್ತಿ ಶೆಕೆ ಆತೆ. ಅಂಚ ಕಾಟನ್ ನೈಟಿ ಇಷ್ಟ ಆಪುಂಡು ಇಲ್ಲಡಿತ್ತಿನಕ್ಲೆಗ್. ಅಂಚ ಕನಪೆ ಪಂಡೆರ್ ಶನಿವಾರ ತೂವೊಡು ಕಂತೆರ್ಡ. ಇತ್ತೆ ಒಂಜಿ ಇತ್ತಿನ ದೆತೊಂಡೆ. ಬೊಕ್ಕ ಮೂಜಿ ಕಲರ್ ಎಂಕ್ ಇಷ್ಟ ಆಯ್ಜಿ, ನಾಲೆ ಇತ್ತಿನಿ. ನಾನು ಉಂದೆನ್ ತಿರ್ತ್ ಆಂಟಿಡ ಫಿಟ್ಟಿಂಗ್ ಮನ್ಪವೊಡು. ಉಂದು ಎಂಕ್ ಇಷ್ಟ ಆಂಡ್. ಉಂದೊಂಥರ ಕುರ್ತಾ ಟಾಪ್ ಲಕ ತೋಜುಂಡು. ಟೂ ಫಿಫ್ಟಿ ಕೊರಿಯೆ. ಟೂ ಫಿಫ್ಟಿ ಉಂಡತೆ ಶಾಪ್ ಉಡ್ಲ ಟೂ ಫಿಫ್ಟಿ ಉಂಡು. ಟೂ ಸೆವೆಂಟಿ ಪನ್ಪೆರ್, ಬೊಕ ಟೂ ಫಿಫ್ಟಿ ಕೊರ್ಪೆರ್.
ಹ್ಮ್ ಅವು ಅಭ್ಯಾಸ ಇಜ್ಜಂದಿ ನೆನ್ನೆಕುಲು ತಿನ್ಪುಜೈ.
ಕೋರಿಲು ಮೀಪಿನ ತೂತಾರ? ಉಂದು ಕೋರಿಲು ಮೀಪುನಿಗೆ ಎನ್ನ ಮಾಮಿ ಏಪಲ ಪನ್ಪೆರ್ ಕೋರಿಲು ಮೀಯೊಂದುಲ್ಲ ಅಂದ್. ತೂಲೆಗೆ ರಡ್ಡುಲ ಒಂಜೇ ಲೆಕ ತೂಲೆ. ಅವ್ಲ ಮೀಪಿನಿ ಉಂದುಲ ಮೀಪಿನಿ. ಆದಿಪ್ಪತೆ ಉಂದು ಕೋರಿಲು ಮೀಪುನೆ ಆದಿಪ್ಪತೆ. ಐತ ರೆಕ್ಕೆ ಮಾತ ಕ್ಲೀನ್ ಅನ್ಪುನು ತೂಲೆಗೆ. ಕಾಡು ಸುರು ಮಂತದ ಮೀಯರೆ.
ವರ್ಷ ಸ್ಕೂಲ್ ಬತ್ತೆ ಮೀನ್ದ ಸಾರಿತ್ತನತೆ, ಅಂಚ ನೀರು ದೋಸೆದ ಬಂದ ಇತ್ತನ, ಅಂಚ ನೀರು ದೋಸೆ ಮಂತೀನಿ. ಬಲ ತಿಂಡಿ ತಿನ್, ದೋಸೆ ಪಾಡ್ದಿತ್ತೆ. ತಶ್ಪೋ ಲೈಟ್.
ಆನಂದ.
ಹ್ಮ್ ಹಾರ್ನ್ ಒಂದೇ ಸೈಕಲ್ಗೆ ಹಾರ್ನ್ ಬೋರ್ಡ್ ಪಂದ್ ಕನಪದಿನಿ. ಇತ್ತ ಸ್ಕೂಲ್ದು ಬನ್ನ ಬತ್ತಿತ್ತಂಡು ಯೂನಿಫಾರ್ಮ್ ಚೇಂಜ್ ಮಂತದ್ದು ಐನ್ ಸೈಕಲ್ಗೆ ಫಿಕ್ಸ್ ಮಂತದ್ದು ಒಂಜಿ ರೌಂಡ್ ಪೋದು ಬತ್ತೆ. ನಾನ ತಿಂಡಿ ತಿನ್ನೋಡು. ಖುಷಿಯಾ ಹಾರ್ನ್ ಬತ್ತಿನ? ಬಾರಿ ಖುಷಿ. ಬೇಗ ತಿನ್.
ಎಟ್ಟಿ ಎಟ್ಟಿ.
ಎಟ್ಟಿ ಅತ್ತಾವು ಮೀನ್ದ ತೆತ್ತಿ, ಕೊಡ್ಡೆ ಮೀನ್ದ ತೆತ್ತಿ.
ಕೊಡ್ಡೈ.
ಮೀನ್ದ ತೆತ್ತಿ ದೂರ ಬೋಪಿನಿ.
What is that green?
ಅವು ಇಂಜ ಪಾಂತೆ ಕುಲೊಂತಿನ್. ಖುಷಿಯಾ ಹಾರ್ನ್ ಬತ್ತೀನಿ? ಇದು ಹೋಮ್ವರ್ಕ್ ಮನ್ಪೊಡು.